ಹಿಂದೂ ಧರ್ಮ ಅಥವಾ ಸನಾತನ ಧರ್ಮದ ಧರ್ಮ ಪಾಲನೆಯನ್ನು ಮಾಡ್ತಕ್ಕಂತಹ ಪ್ರತಿಯೊಬ್ಬರಿಗೂ ಕೂಡ ಅತ್ಯಂತ ಪ್ರಿಯವಾಗಿರ್ತಕ್ಕಂತಹ ಭಕ್ತಿ ಭಾವದಿಂದ ಕಾಣ್ತಕ್ಕಂಥವುಗಳು ಅಂದರೆ ಅವು ಸನಾತನ ಧರ್ಮದ ಹದಿನೆಂಟು ಪುರಾಣಗಳು. ಈ ಹದಿನೆಂಟು ಪುರಾಣಗಳು ಪ್ರಮುಖವಾದಂತಹ ಹಿಂದೂ ಧಾರ್ಮಿಕ ಗ್ರಂಥಗಳಾಗಿವೆ. ಆ ಹದಿನೆಂಟು ಪುರಾಣಗಳನ್ನು ನಾವು ಈ ಮುಂದಿನಂತೆ ಕಾಣಬಹುದಾಗಿದೆ. ವಿಷ್ಣು ಪುರಾಣ, ನಾರದ ಪುರಾಣ, ಪದ್ಮ ಪುರಾಣ, ಗರುಡ ಪುರಾಣ, ವರಾಹ ಪುರಾಣ, ಭಾಗವತ ಪುರಾಣ, ಮತ್ಸ್ಯ ಪುರಾಣ, ಕೂರ್ಮ ಪುರಾಣ, ಶಿವ ಪುರಾಣ, ಲಿಂಗ ಪುರಾಣ, ಸ್ಕಂದ ಪುರಾಣ, ಅಗ್ನಿ ಪುರಾಣ, ಬ್ರಹ್ಮಾಂಡ ಪುರಾಣ, ಬ್ರಹ್ಮ ವೈವರ್ತ ಪುರಾಣ, ಮಾರ್ಕಂಡೇಯ ಪುರಾಣ, ಭವಿಷ್ಯ ಪುರಾಣ, ವಾಯು ಪುರಾಣ, ಬ್ರಹ್ಮ ಪುರಾಣ. ಈ ರೀತಿಯಾಗಿ ಸನಾತನ ಧರ್ಮದಲ್ಲಿ ಹದಿನೆಂಟು ಪುರಾಣಗಳನ್ನು ಕಾಣಬಹುದಾಗಿದೆ. ಈ ಪುರಾಣ ಪುಣ್ಯ ಕಥೆ ದ ಹಿಂದೂಗಳಲ್ಲಿ ಧಾರ್ಮಿಕ ಪ್ರಜ್ಞೆಯನ್ನು ಮೂಡಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುವುದನ್ನು ಗಮನಿಸಬಹುದಾಗಿದೆ. ಪುರಾಣಗಳಲ್ಲಿ ದೊರೆತಕ್ಕಂತಹ ಶ್ಲೋಕಗಳನ್ನು ಗಮನಿಸುವುದಾದ್ರೆ, ಮೊದಲನೇದಾಗಿ ಬ್ರಹ್ಮ ಪುರಾಣದಲ್ಲಿ ಹತ್ತು ಸಾವಿರ ಶ್ಲೋಕಗಳು, ಪದ್ಮ ಪುರಾಣ ಇಪ್ಪತ್ತೈದು ಸಾವಿರ ಶ್ಲೋಕಗಳು, ವಿಷ್ಣು ಪುರಾಣ ಇಪ್ಪತ್ತ್ಮೂರು ಸಾವಿರ ಶ್ಲೋಕಗಳು, ಶಿವಪುರಾಣ ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳು, ಭಾಗವತ ಪುರಾಣ ಹದಿನೆಂಟು ಸಾವಿರ ಶ್ಲೋಕಗಳು, ನಾರದ ಪುರಾಣ ಇಪ್ಪತ್ತೈದು ಸಾವಿರ ಶ್ಲೋಕಗಳು, ಮಾರ್ಕಂಡೇಯ ಪುರಾಣ ಒಂಬತ್ತು ಸಾವಿರ ಶ್ಲೋಕಗಳು, ಅಗ್ನಿ ಪುರಾಣ ಹತ್ತು ಸಾವಿರದ ಐನೂರು ಶ್ಲೋಕಗಳು, ಭವಿಷ್ಯ ಪುರಾಣ ಹದಿನೈದು ಹದಿನಾಲ್ಕು ಸಾವಿರದ ಐನೂರು ಶ್ಲೋಕಗಳು, ಬ್ರಹ್ಮ ವೈವರ್ತ ಪುರಾಣ ಹದಿನೆಂಟು ಸಾವಿರ ಶ್ಲೋಕಗಳು, ಲಿಂಗ ಪುರಾಣ ಹನ್ನೊಂದು ಸಾವಿರ ಶ್ಲೋಕಗಳು, ವರಾಹ ಪುರಾಣ ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳು, ಸ್ಕಂದ ಪುರಾಣ ಇಪ್ಪತ್ತೊಂದು ಸಾವಿರದ ನೂರು ಶ್ಲೋಕಗಳು, ವಾಮನ ಪುರಾಣ ಹತ್ತು ಸಾವಿರ ಶ್ಲೋಕಗಳು, ಕೂರ್ಮ ಪುರಾಣ ಹದಿನೇಳು ಸಾವಿರ ಶ್ಲೋಕಗಳು, ಮತ್ಸ್ಯ ಪುರಾಣ ಹದಿನಾಲ್ಕು ಸಾವಿರ ಶ್ಲೋಕಗಳು, ಗರುಡ ಪುರಾಣ ಹತ್ತೊಂಬತ್ತು ಸಾವಿರ ಶ್ಲೋಕಗಳು, ಬ್ರಹ್ಮಾಂಡ ಪುರಾಣ ಹನ್ನೆರಡು ಸಾವಿರ ಶ್ಲೋಕಗಳನ್ನ ಒಳಗೊಂಡಿರುವುದನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಈ ಪುರಾಣಗಳನ್ನ ಓದ್ತಕ್ಕಂಥದ್ದು, ಇವುಗಳಿಂದ ಹಲವಾರು ರೀತಿಯಾದಂಥ ಪ್ರಯೋಜನಗಳನ್ನ ನಾವು ಪಡೆದುಕೊಳ್ಳಬಹುದಾಗಿದೆ. ಹಲವಾರು ಪುರಾಣಗಳ ಪಠನೆಯಿಂದ ಹಲವು ರೀತಿಯಾದಂಥ ತೊಂದರೆಗಳಿಂದ ನಾವು ಮುಕ್ತಿಯನ್ನ ಪಡೆದುಕೊಳ್ಳಬಹುದಾಗಿದೆ.